ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ನಿಮ್ಮ ಅರುಣ್ ತೀರ್ಥಹಳ್ಳಿ. ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ನಾನು ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೆ, ಈಗ ಯೂಟ್ಯೂಬಲ್ಲಿ ಹೊಸದಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಜಾಬ್ ಹುಡುಕ್ತಾ ಇದ್ದರೆ ನನ್ನ ಅಕೌಂಟನ್ನ ಫಾಲೋ ಮಾಡಿ ಸ್ನೇಹಿತರೆ, ಮತ್ತು ಲೈಕ್ ಕೊಡಿ ಸ್ನೇಹಿತರೆ. ಆ, ಈಗ ಒಂದು ಜಾಬ್ ಇದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನೇಮಕಾತಿ ಆಗ್ತಾ ಇದೆ. ಪ್ರೊಬೇಷನರಿ ಆಫೀಸರ್ ಅಂತ ಈ ಹುದ್ದೆ ಖಾಲಿ ಇದೆ ಸ್ನೇಹಿತರೆ. ಒಟ್ಟು ಆರುನೂರು ಹುದ್ದೆ ಖಾಲಿ ಇದೆ. ಇದು ಭಾರತದೆಲ್ಲೆಡೆ ಈ ಜಾಬ್ ಇದೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಅರ್ಜಿ ಹಾಕ್ಬೋದು. ಸ್ಯಾಲ್ರಿ ನೋಡಿದ್ರೆ ಸ್ನೇಹಿತರೆ, ನಲವತ್ತೆಂಟು ಸಾವಿರದ ನಾನ್ನೂರ ಎಂಬತ್ತು ಸ್ಟಾರ್ಟಿಂಗ್ ಸ್ಯಾಲ್ರಿ ಇದೆ. ಇದು ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತರವರೆಗೂ ಲಾಸ್ಟ್ವರೆಗೂ ಹೋಗುತ್ತದೆ ಇದು ಸ್ಯಾಲ್ರಿ. ಮತ್ತು ಇಪ್ಪತ್ತೊಂದು ವರ್ಷದಿಂದ ಮೂವತ್ತು ವರ್ಷದವ್ರು ಯಾರು ಬೇಕಾದ್ರೂ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಸಡಿಲಿಕೆ ಇದೆ. ಮತ್ತು ಪರಿಶಿಷ್ಟ ಜಾತಿ ಪಂಗಡ ಅವರಿಗೆ ಐದು ವರ್ಷ ಸಡಿಲಿಕೆ ಇದೆ ಸ್ನೇಹಿತರೆ. ಮತ್ತು ಪಿ ಡಬ್ಲ್ಯೂ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ಸಡಿಲಿಕೆ ಇದೆ. ಇದು ಸ್ನೇಹಿತರೆ, ನಿಮಗೆ ಪರೀಕ್ಷೆ ಮತ್ತು ಸಂದರ್ಶನ ನಡೆಸಿ ನಿಮ್ಮನ್ನ ಆಯ್ಕೆ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಎಕ್ಸಾಮ್ ಎಲ್ಲೆಲ್ಲಿ ನಡೆಯುತ್ತೆ ಅಂತ ನೋಡೋಣ ಸ್ನೇಹಿತರೆ. ಬೆಳಗಾವಿ, ಬೆಂಗಳೂರು, ಧಾರವಾಡ, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ, ಇಷ್ಟು ಪ್ಲೇಸಲ್ಲಿ ಸ್ನೇಹಿತರೆ ಎಕ್ಸಾಮ್ ಇರುತ್ತೆ. ಮತ್ತು ಇದಕ್ಕೆ ಪದವಿ ಆದವರು ಈ ಹುದ್ದೆಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇದು ಆನ್ಲೈನ್ ಮುಖಾಂತರ ಅರ್ಜಿ ಹಾಕಬೇಕಾಗತ್ತೆ. ಮತ್ತು ಸ್ನೇಹಿತರೆ, ಅರ್ಜಿ ಶುಲ್ಕ ನೋಡಿದರೆ ಏಳ್ನೂರ ಐವತ್ತು ಅರ್ಜಿ ಶುಲ್ಕ ಇಟ್ಟಿದ್ದಾರೆ. ಅರ್ಜಿ ಶುಲ್ಕ ಸ್ವಲ್ಪ ಜಾಸ್ತಿ ಇದೆ ಸ್ನೇಹಿತರೆ. ಮತ್ತು ಪರಿಶಿಷ್ಟ ಜಾತಿ ಪಿ ಡಬ್ಲ್ಯೂ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಈ ಜಾಬ್ ಸ್ನೇಹಿತರೆ ಭಾರತದೆಲ್ಲೆಡೆ, ನೀವು ಎಲ್ಲಿ ಬೇರೆ ಕಡೆನೂ ಅರ್ಜಿ ಹಾಕ್ಬೋದು, ಬೇರೆ ರಾಜ್ಯದವರು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಪ್ರಮುಖ ದಿನಾಂಕ ನೋಡಿದ್ರೆ ಸ್ನೇಹಿತರೆ, ಎರಡು ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇದು ಸ್ಟಾರ್ಟ್ ಆಗಿದೆ ಡಿಸೆಂಬರ್. ಇದು ಕೊನೆ ದಿನಾಂಕ ನೋಡಿದ್ರೆ ಸ್ನೇಹಿತರೆ, ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಟೈಮ್ ಇದೆ ಸ್ನೇಹಿತರೆ. ಮತ್ತು ನೋಡಿ ಸ್ನೇಹಿತರೆ, ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗೆ ನೀವು ಅರ್ಜಿ ಹಾಕಿ ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಅಕೌಂಟ್ನ ಫಾಲೋ ಮಾಡಿ ಸ್ನೇಹಿತರೆ. ಮತ್ತು ನನ್ನ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಈಗ ಇದಕ್ಕೆ ಅಪ್ಲೋಡ್ ಮಾಡೋ ಉದ್ದೇಶ ಏನಂದ್ರೆ ಸ್ನೇಹಿತರೆ, ಇನ್ಸ್ಟಾಗ್ರಾಮಲ್ಲಿ ಹೆಚ್ಚಿನ ಮಾಹಿತಿ ಕೊಡೋಕ್ಕಾಗಲ್ಲ. ಅಲ್ಲಿ ಒಂದು ನಿಮಿಷ ಮಾತ್ರ ವೀಡಿಯೋ ಮಾಡ್ಬೋದು. ಇಲ್ಲೇ ಆದರೆ ಒಂದು ಮೂರು ನಾಲ್ಕು ನಿಮಿಷ ವೀಡಿಯೋ ಮಾಡ್ಬೋದು. ಹಾಗಾಗಿ ಇಲ್ಲಿ ಹೆಚ್ಚಿನ ಮಾಹಿತಿ ಕೊಡ್ಬೋದು ಅಂತ ನಾನು ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಂಥ ಒಳ್ಳೊಳ್ಳೆ ಜಾಬ್ ಅಪ್ಡೇಟು ಇನ್ನು ಮುಂದೆ ಬರ್ತಾ ಇರೋ ಸ್ನೇಹಿತರೆ. Thank you.